Hi friends, ಎಲ್ಲರಿಗೂ ನಿಮ್ಮ ಪ್ರೀತಿಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡಿ ಫ್ರೆಂಡ್ಸ್, ನಾವು ಇಲ್ಲಿಯವರೆಗೆ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಎರಡುನೂರ ಎಂಬತ್ತು ಪ್ರಶ್ನೆಗಳನ್ನು ಡಿಸ್ಕಷನ್ ಮಾಡಿದ್ದೀನಿ. ಅವು ಕ್ಲಾಸ್ ಬೇಕಪ್ಪ ಅಂದರೆ ನೀವು ನನ್ನ ಪ್ಲೇಲಿಸ್ಟ್ನಲ್ಲಿ ಹೋಗಿ ನೋಡ್ಕೋಬೋದು. ಅದ್ರ ಜೊತೆಗೆ ಭಾಳ ಜನರ ಬೇಡಿಕೆ ಇತ್ತು, ಏನಪ್ಪ ಅಂದರೆ ಸರ್ ನಮಗೆ ಇಂಗ್ಲೀಷ್ನಲ್ಲೂ ಕೂಡ ನೀವು ಕ್ಲಾಸ್ ಹೇಳ್ರಿ ಅಂತೇಳಿ ಬೇಡಿಕೆ ಇತ್ತು. ಅದಕ್ಕಾಗಿ ಈಗ ಟೈಮ್ ಶಾರ್ಟೇಜ್ ಇರೋದ್ರಿಂದ ನಾನೇನು ಮಾಡಿದ್ದೀನಪ್ಪ ಅಂದರೆ, ಈಗ ನಾನು ಕ್ಲಾಸ್ ಮಾಡ್ತಾ ಇದ್ದೀನಲ್ಲ, ಯುವ ಕ್ವಶನ್ಸ್ಗಳನ್ನು ಇಂಗ್ಲೀಷ್ನ ಟ್ರಾ ಇಂಗ್ಲೀಷ್ನಲ್ಲಿ ಟ್ರಾನ್ಸ್ಲೇಟ್ ಮಾಡಿ ಒಬ್ಬ ಮೇಡಮ್ ಅವರು ನಿಮಗೆ ಹೇಳ್ಕೊಡ್ತಾ ಇದ್ದಾರೆ. ಆ ಮೇಡಮ್ ಅವರು ಫಸ್ಟ್ ಟೈಮ್ ಯೂಟ್ಯೂಬ್ ಕ್ಲಾಸನ್ನು ಮಾಡ್ತಾ ಇದ್ದಾರೆ. ನೀವು ಅವರಿಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಎರಡುನೂರ ಎಂಬತ್ತೊಂದನೇ ಪ್ರಶ್ನೆಯನ್ನು ನೋಡ್ತಾ ಬರೋಣ. ರೈಲು ಕಂಬಿಗಳ ಜೋಡಣೆಯಲ್ಲಿ ಕಂಬಿಗಳ ನಡುವೆ ಸ್ವಲ್ಪ ಜಾಗ ಬಿಡಲು ಕಾರಣ? ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಆಪ್ಷನ್ ಸಿ, ಬೇಸಿಗೆ ಕಾಲದಲ್ಲಿ ಕಂಬಿಗಳು ವ್ಯಾಕೋಚನೆ ಹೊಂದುತ್ತವೆ. ನೋಡಿ, ಇಲ್ಲಿ ರೈಲು ಹಳಿ ಈ ರೀತಿಯಾಗಿರುತ್ತಾ, ಈ ರೈಲು ಹಳಿಯ ಮಧ್ಯಭಾಗದಲ್ಲಿ ಏನು ಮಾಡ್ತಾರೆ, ಕಂಬಿಗಳ ಮಧ್ಯಭಾಗದಲ್ಲಿ ಸ್ವಲ್ಪ ಸ್ವಲ್ಪ ಜಾಗವನ್ನು ಬಿಟ್ಟಿರ್ತಾರೆ. ಇದಕ್ಕೆ ಕಾರಣ ಏನಪ್ಪ ಅಂದರೆ ಬೇಸಿಗೆ ಕಾಲದಲ್ಲಿ ಇವು ಏನಾಗ್ತವು, ಕಂಬಿಗಳು ವ್ಯಾಕೋಚನೆ ಹೊಂದಿ ಕೂಡಿಕೊಳ್ಳುವ ರೀತಿಯಲ್ಲಿ ಬಂದಿರ್ತಾವೆ, ಹೌದಾ? ಅದಕ್ಕಾಗಿ ಬೇಸಿಗೆ ಕಾಲದ ಇದು ರೈಲು ಕಂಬಿಗಳ ನಡುವೆ ಸ್ವಲ್ಪ ಜಾಗವನ್ನು ಬಿಟ್ಟಿರ್ತಾರೆ. ಬೈ ಚಾನ್ಸ್ ಅದನ್ನಾದರೂ ಫುಲ್ಲಿ ಕ ಜಾಗನೇ ಬಿಡಲಿಲ್ಲಪ್ಪ ಅಂದರೆ ಏನಾಗ್ತಿತ್ತಪ್ಪ ಅಂದ್ರೆ ಆ ಕಂಬಿಗಳು ಉಬ್ಬಿಕೊಳ್ತಿದ್ದು, ಹೌದಾ? ಹಾಂ, ನೆಕ್ಸ್ಟ್, ದ್ವಿಲೋಹ ಪಟ್ಟಿಯ ತಯಾರಿಕೆಯಲ್ಲಿ ಉಪಯೋಗಿಸುವ ಲೋಹಗಳು ಡ್ಯಾಶ್. ಆಪ್ಷನ್ ಎ ಕಬ್ಬಿಣ ಮತ್ತು ಅಲ್ಯೂಮಿನಿಯಂ, ಆಪ್ಷನ್ ಬಿ ಕಬ್ಬಿಣ ಮತ್ತು ಹಿತ್ತಾಳೆ, ಆಪ್ಷನ್ ಸಿ ತಾಮ್ರ ಮತ್ತು ತವರ, ಆಪ್ಷನ್ ಡಿ ತಾಮ್ರ ಮತ್ತು ಸತು. ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಕಬ್ಬಿಣ ಮತ್ತು ಹಿತ್ತಾಳೆ. ಕಬ್ಬಿಣ ಮತ್ತು ಹಿತ್ತಾಳೆಯನ್ನು ದ್ವಿಲೋಹ ಪಟ್ಟಿಯ ತಯಾರಿಕೆಯಲ್ಲಿ ಬಳಕೆ ಮಾಡ್ತೀವಿ. ನೆಕ್ಸ್ಟ್, ಇಲ್ಲಿ ತಾಮ್ರ ಮತ್ತು ಸತು ಇದೆಯಲ್ಲ, ಇದನ್ನು ಹಿತ್ತಾಳೆ ಲೋಹ ತಯಾರಿಕೆಯಲ್ಲಿ ಬಳಕೆ ಮಾಡ್ತೀವಿ. ಯಾವುದನ್ನು? ತಾಮ್ರ ಮತ್ತು ಸತುವನ್ನು. ನೆಕ್ಸ್ಟ್, ತಾಮ್ರ ಮತ್ತು ತವರವನ್ನು ನಾವು ಕಂಚಿನ ತಯಾರಿಕೆಯಲ್ಲಿ ಬಳಕೆ ಮಾಡ್ತೀವಿ. ಯಾವುದರ ತಯಾರಿಕೆಯಲ್ಲಿ? ಕಂಚು. ಕಂಚಿನ ತಯಾರಿಕೆಯಲ್ಲಿ ತಾಮ್ರ ಮತ್ತು ತವರವನ್ನು ಬಳಕೆ ಮಾಡಿದರೆ, ಹಿತ್ತಾಳೆಯ ತಯಾರಿಕೆಯಲ್ಲಿ ನಾವು ಏನು ಬಳಕೆ ಮಾಡ್ತೀವಿ? ತಾಮ್ರ ಮತ್ತು ಸತುವನ್ನು ಬಳಕೆ ಮಾಡ್ತೀವಿ. ತಾಪಮಾಪಕದಲ್ಲಿ ಪಾದರಸವನ್ನು ಉಪಯೋಗಿಸಲು ಕಾರಣ, ನಾವು ನಿನ್ನೆ ಕ್ಲಾಸ್ನಲ್ಲಿ ನೋಡಿದ್ದೀವಿ, ಪ ತಾಪಮಾಪಕದಲ್ಲಿ ಪಾದರಸವನ್ನು ಬಳಸ್ತಾರೆ ಅಂತೇಳಿ. ಮತ್ತು ಅತಿ ತಂಪಾದ ಪ್ರದೇಶಗಳಲ್ಲಿ ತಾಪಮಾಪಕದಲ್ಲಿ ಏನು ಮಾಡ್ತಾರಪ್ಪ ಅಂದ್ರೆ ಪಾದರಸದ ಬದಲಾಗಿ ಆಲ್ಕೋಹಾಲನ್ನು ಬಳಕೆ ಮಾಡ್ತಾರೆ ಅನ್ನೋದನ್ನು ನೋಡಿದ್ದೀವಿ. ಯಾವುದು? ಆಲ್ಕೋಹಾಲ್, ಹೌದಾ? ಹಾಗಾದರೆ ತಾಪಮಾಪಕಗಳಲ್ಲಿ ಪಾದರಸವನ್ನು ಯಾಕೆ ಬಳಕೆ ಮಾಡ್ತಾರೆ ಅಂತ ನೋಡ್ತಾ ಬರೋದಾದರೆ, ಇವು ತಾಪಮಾಪಕದಲ್ಲಿ ಈ ಪಾದರಸ ಏನಿದೆಯಲ್ಲ, ಇದು ಗಾಜಿಗೆ ಅಂಟಿಕೊಳ್ಳುವುದಿಲ್ಲ. ಇದು ಏನು ಮಾಡಲ್ಲ, ಗಾಜಿಗೆ ಅಂಟಿಕೊಳ್ಳುವುದಿಲ್ಲ. ಇದು ಕೂಡ ಸರಿ. ನೆಕ್ಸ್ಟ್, ಇದು ಹೊಳಪನ್ನು ಹೊಂದಿದೆ, ಪಾದರಸ ಹೊಳಪನ್ನು ಹೊಂದಿದೆ. ನೆಕ್ಸ್ಟ್, ಉಷ್ಣಕ್ಕೆ ಬೇಗನೆ ಇದು ಏನಾಗ್ತೈತಿ, ವರ್ತಿಸ್ತೈತಿ. ಅದಕ್ಕಾಗಿ ಆಪ್ಷನ್ ಡಿ ಮೇಲಿನ ಎಲ್ಲವೂ ಸರಿಯಾಗುತ್ತೆ. ನೋಡಿ, ಗಾಜಿಗೆ ಅಂಟಿಕೊಳ್ಳುವುದಿಲ್ಲ, ಹೊಳಪನ್ನು ಹೊಂದಿದೆ. ಯಾವುದು? ಪಾದರಸ. ಇದು ಉಷ್ಣಕ್ಕೆ ಬೇಗನೆ ವರ್ತಿಸುತ್ತದೆ. ಓಕೆನಾ? ನೆಕ್ಸ್ಟ್, ತಾಪ ಹೆಚ್ಚಿದಂತೆ ಶಬ್ದದ ವೇಗ ಡ್ಯಾಶ್. ನೋಡಿ, ತಾಪ ಹೆಚ್ಚಿದಂತೆ ಏನಾಗ್ತೈತಿ ಶಬ್ದದ ವೇಗ ಅಂತ ನಾವು ನೋಡ್ತಾ ಬರೋದಾದರೆ ಹೆಚ್ಚಾಗುತ್ತದೆ. ಏನಾಗ್ತೈತಿ? ಹೆಚ್ಚಾಗ್ತೈತಿ.
ಆವೃತ್ತಿಯ ಏಕಮಾನ. ಆವೃತ್ತಿಯ ಏಕಮಾನ ಏನಪ್ಪ ಅಂದರೆ ಆಪ್ಷನ್ ಎ ಹರ್ಟ್ಜ್. ಹರ್ಟ್ಜ್ ಅನ್ನೋದು ಇದು ಆವೃತ್ತಿಯ ಏಕಮಾನವಾಗಿದೆ. ನೆಕ್ಸ್ಟ್ ನ್ಯೂಟನ್ ಅನ್ನೋದು ಇದು ಬಲದ ಏಕಮಾನ. ಜೂಲ್ ಅನ್ನೋದು ಕೆಲಸದ ಏಕಮಾನ. ಕೆಲಸದ ಏಕಮಾನ ಏನು? ಜೂಲ್. ನೆಕ್ಸ್ಟ್, ಈ ಕೆಳಗಿನ ಯಾವ ಪ್ರಾಣಿಗಳು ಶ್ರವಣಾತೀತ ಶಬ್ದವನ್ನು ಉತ್ಪತ್ತಿ ಮಾಡುತ್ತವೆ? ನೋಡಿ, ಈ ಕೆಳಕೊಟ್ಟಿರುವಂಥ ನಾಲ್ಕು ಆಪ್ಷನ್ಗಳಲ್ಲಿ ಯಾವ ಪ್ರಾಣಿ ಶ್ರವಣಾತೀತ ಶಬ್ದವನ್ನು ಉತ್ಪತ್ತಿ ಮಾಡ್ತೈತೆ ಪ್ರಶ್ನೆ ಇದೆ. ಆಪ್ಷನ್ ಎ ಡಾಲ್ಫಿನ್ಗಳು, ಆಪ್ಷನ್ ಬಿ ಬಾವಲಿಗಳು, ಆಪ್ಷನ್ ಸಿ ಕಡಲ ಹಂದಿಗಳು, ಆಪ್ಷನ್ ಡಿ ಮೇಲಿನ ಎಲ್ಲವೂ ಸರಿ. ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಮೇಲಿನ ಎಲ್ಲವೂ ಸರಿ. ನೋಡಿ, ಶ್ರವಣಾತೀತ ಶಬ್ದವನ್ನು ಉತ್ಪತ್ತಿ ಮಾಡುವಂಥ ಪ್ರಾಣಿಗಳು ಯಾವ್ಯಾವು ಅಂದ್ರೆ ಡಾಲ್ಫಿನ್ಗಳು ಉತ್ಪತ್ತಿ ಮಾಡ್ತೈತಿ, ಬಾವಲಿಗಳು, ನೆಕ್ಸ್ಟ್ ಕಡಲ ಹಂದಿಗಳು. ಇವು ಮೂರು ಪ್ರಾಣಿಗಳು ಶ್ರವಣಾತೀತ ಶಬ್ದವನ್ನು ಉತ್ಪತ್ತಿ ಮಾಡ್ತವು. ಬಟ್ಟೆಗಳಲ್ಲಿರುವ ಜಿಡ್ಡು ಕಲೆಗಳನ್ನು ತೆಗೆಯಲು ಶುದ್ಧ ಒಗೆತದಲ್ಲಿ ಈ ಕೆಳಗಿನ ಯಾವುದನ್ನು ಬಳಸುತ್ತಾರೆ? ಶುದ್ಧ ಒಗೆತ ಆಗಬೇಕಿದು, ಹೌದಾ? ಆಪ್ಷನ್ ಎ ಶ್ರವ್ಯ ಶಬ್ದ ಅಥವಾ ಶ್ರವ್ಯ ತರಂಗ, ಆಪ್ಷನ್ ಬಿ ಅಶ್ರವ್ಯ ತರಂಗ, ಆಪ್ಷನ್ ಸಿ ಶ್ರವಣಾತೀತ ತರಂಗ, ಆಪ್ಷನ್ ಡಿ ಮೇಲಿನ ಯಾವುದು ಅಲ್ಲ. ಇದಕ್ಕೆ ಸರಿಯಾದ ಉತ್ತರ ಶ್ರವಣಾತೀತ ತರಂಗಗಳನ್ನು ಅಥವಾ ಶ್ರವಣಾತೀತ ಶಬ್ದವನ್ನು ಬಳಕೆ ಮಾಡ್ತಾರೆ. ಹೊಂದಿಸಿ ಬರೆಯಿರಿ ಪ್ರಶ್ನೆ ಇದೆ ನೋಡಿ ಇಲ್ಲಿ. ಇದು ಪಾರ್ಟ್ ಎ, ಇದು ಪಾರ್ಟ್ ಬಿ. ಪಾರ್ಟ್ ಎನಲ್ಲಿ ಮೊದಲಿಗೆ ಹಸಿರು ಕ್ರಾಂತಿ ಕೊಡಲಾಗಿದೆ, ನೆಕ್ಸ್ಟ್ ಬಿಳಿ ಕ್ರಾಂತಿ, ಮೂರನೇದ್ದು ನೀಲಿ ಕ್ರಾಂತಿ, ನಾಲ್ಕನೇದ್ದು ಹಳದಿ ಕ್ರಾಂತಿ. ಓಕೆನಾ? ಇಲ್ಲಿ ಹಳದಿ ಕ್ರಾಂತಿಯ ಬದಲಾಗಿ ಇಲ್ಲಿ ಬೂದು ಕ್ರಾಂತಿ ಅಂತ ಮಾಡ್ಕೊಳ್ಳಿ. ಯಾವ ಕ್ರಾಂತಿ? ಬೂದು ಕ್ರಾಂತಿ, ಹೌದಾ? ಹಾಂ, ಹಸಿರು ಕ್ರಾಂತಿ ಇದು ಯಾವುದಕ್ಕೆ ಸಂಬಂಧಪಟ್ಟೈತಪ್ಪ ಅಂದರೆ ಇದು ಆಹಾರ ಧಾನ್ಯಗಳ ಉತ್ಪಾದನೆಗೆ ಸಂಬಂಧಪಟ್ಟೈತಿ. ಹಸಿರು ಕ್ರಾಂತಿ ಯಾವುದಕ್ಕೆ ಸಂಬಂಧಪಟ್ಟೈತಿ? ಆಹಾರ ಧಾನ್ಯಗಳ ಉತ್ಪಾದನೆಗೆ. ಬಿಳಿ ಕ್ರಾಂತಿ ಹಾಲಿತನ ಉತ್ಪಾದನೆಗೆ ಸಂಬಂಧಪಟ್ಟೈತಿ. ನೀಲಿ ಕ್ರಾಂತಿ ಮೀನಿನ ಉತ್ಪಾದನೆಗೆ ಸಂಬಂಧಪಟ್ಟೈತಿ. ಬೂದು ಕ್ರಾಂತಿ ಇದು ರಸಗೊಬ್ಬರಗಳ ಉತ್ಪಾದನೆಗೆ ಸಂಬಂಧಪಟ್ಟೈತಿ. ನೆಕ್ಸ್ಟ್ ಹಳದಿ ಕ್ರಾಂತಿ ಅಂತಿತ್ತಲ್ಲಿ. ಹಳದಿ ಕ್ರಾಂತಿ ಯಾವುದಕ್ಕೆ ಸಂಬಂಧಪಟ್ಟೈತಪ್ಪ ಅಂದರೆ ಎಣ್ಣೆ ಬೀಜಗಳ ಉತ್ಪಾದನೆಗೆ ಸಂಬಂಧಪಟ್ಟೈತಿ, ಹೌದಾ? ನೆಕ್ಸ್ಟ್, ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಡ್ಯಾಶ್. ಇದಕ್ಕೆ ಸರಿಯಾದ ಉತ್ತರ M S Swaminathan. M S Swaminathan ಅವರನ್ನು ನಾವು ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಅಂತೇಳಿ ಕರಿತೀವಿ. ಹಾಗಾದರೆ ಕೇವಲ ಹಸಿರು ಕ್ರಾಂತಿಯ ಪಿತಾಮಹ ಅಂತ ಕೊಟ್ಟಿದ್ರೆ ಅವಾಗ ನೀವೇನು ಆನ್ಸರ್ ಮಾಡಬೇಕಾಗುತ್ತೆ? ನಾರ್ಮನ್ ಬೋರ್ಲಾಗ್. ನಾರ್ಮನ್ ಬೋರ್ಲಾಗ್ ಅವರು ಹಸಿರು ಕ್ರಾಂತಿಯ ಪಿತಾಮಹ. ಇವರು ಏನು? ಹಸಿರು ಕ್ರಾಂತಿಯ ಪಿತಾಮಹ, ಹೌದಾ? ಭಾರತದಕ್ಕೆ ಇದ್ರೆ ಎಂ ಎಸ್ ಸ್ವಾಮಿನಾಥನ್ ಅಂತ ಆನ್ಸರ್ ಮಾಡಬೇಕು. ನೆಕ್ಸ್ಟ್ ಇವರೇನು ಪ್ರಪಂಚದತ್ತು ಕೂಡ ಕೇಳ್ಬೋದು. ಪ್ರಪಂಚದ ಹಸಿರು ಕ್ರಾಂತಿಯ ಪಿತಾಮಹ ಅಥವಾ ಕೇವಲ ಹಸಿರು ಕ್ರಾಂತಿಯ ಪಿತಾಮಹ ಅಂತ ಕೊಟ್ಟಾಗ ನೀವು ನಾರ್ಮನ್ ಬೋರ್ಲಾಗೆ ಆನ್ಸರ್ ಹಾಕಬೇಕಾಗುತ್ತೆ, ಓಕೆನಾ? ನೆಕ್ಸ್ಟ್ ವರ್ಗೀಸ್ ಕುರಿಯನ್ ಇವರು ಕ್ಷೀರ ಕ್ರಾಂತಿಯ ಪಿತಾಮಹ, ಕ್ಷೀರ ಅಥವಾ ಬಿಳಿ ಕ್ರಾಂತಿಯ ಪಿತಾಮಹ. ಇವರ ಜನ್ಮದಿನವಾದಂಥ ನವೆಂಬರ್ ಇಪ್ಪತ್ತಾರು ಯಾವುದು? ನವೆಂಬರ್ ಇಪ್ಪತ್ತಾರನ್ನು ನಾವು ಏನಂತ ಆಚರಣೆ ಮಾಡ್ತೀವಪ್ಪ ಅಂದರೆ ರಾಷ್ಟ್ರೀಯ ಹಾಲು ದಿನ ಅಂತ ಆಚರಣೆ ಮಾಡ್ತೀವಿ. ನೋಡಿ, ವರ್ಗೀಸ್ ಕುರಿಯನ್ ಅವರ ಜನ್ಮದಿನವಾದಂಥ ನವೆಂಬರ್ ಇಪ್ಪತ್ತಾರನ್ನು ನಾವು ರಾಷ್ಟ್ರೀಯ ಹಾಲು ದಿನವಾಗಿ ಆಚರಣೆ ಮಾಡ್ತೀವಿ. ವರ್ಗೀಸ್ ಕುರಿಯನ್ ಅವರ ಕುರಿಯನ್ ಅವರನ್ನು ಕ್ಷೀರಕ್ರಾಂತಿಯ ಪಿತಾಮಹ ಅಂತೇಳಿ ಕರಿತೀವಿ. ಹಾಗಾದರೆ ವಿಶ್ವ ಹಾಲು ದಿನ ಅಂತೇಳಿ ಯಾವಾಗ ಆಚರಣೆ ಮಾಡ್ತೀವಿ ಅಂತ ನೋಡ್ತಾ ಬರೋದಾದರೆ, ವಿಶ್ವ ಹಾಲು ದಿನವನ್ನು ನಾವು ಜೂನ್ ಒಂದರಂದು ಆಚರಣೆ ಮಾಡ್ತೀವಿ. ಜೂನ್ ಒಂದರಂದು ವಿಶ್ವ ಹಾಲು ದಿನವನ್ನು ಆಚರಣೆ ಮಾಡ್ತೀವಿ. ನೆಕ್ಸ್ಟ್ ಕ್ಷೀರಕ್ರಾಂತಿಯ ಪಿತಾಮಹ, ಇದಕ್ಕೆ ಸರಿಯಾದ ಉತ್ತರ ವರ್ಗೀಸ್ ಕುರಿಯನ್. ವರ್ಗೀಸ್ ಕುರಿಯನ್ ಅವರನ್ನು ನಾವೇನಂತ ಕರಿತೀವಿ? ಕ್ಷೀರಕ್ರಾಂತಿಯ ಪಿತಾಮಹ ಅಂತೇಳಿ ಕರಿತೀವಿ. ನೆಕ್ಸ್ಟ್ ನಾವು ಕ್ಷೀರಕ್ರಾಂತಿಗೆ ಸಂಬಂಧಪಟ್ಟಂತೆ ನೋಡ್ತಾ ಬರೋದಾದರೆ, ಹಾಲಿನ ಉತ್ಪಾದನೆಯಲ್ಲಿ ನಮ್ಮ ಭಾರತ ಎಷ್ಟನೇ ಸ್ಥಾನದಲ್ಲಿದೆ ಅಂತ ನೋಡ್ತಾ ಬರೋದಾದರೆ ಮೊದಲ ಸ್ಥಾನದಲ್ಲಿದೆ. ಎಷ್ಟನೇ ಸ್ಥಾನದಲ್ಲೈತಿ ಹಾಲಿನ ಉತ್ಪಾದನೆಯಲ್ಲಿ ಭಾರತ? ಮೊದಲ ಸ್ಥಾನದಲ್ಲೈತಿ. ಅಮೋನಿಯಂ ಸಲ್ಫೇಟ್ನ ಅಣುಸೂತ್ರ, ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ N H four twice S O four. N H four twice S O four ಅನ್ನೋದು ಇದು ಅಮೋನಿಯಂ ಸಲ್ಫೇಟ್ನ ಅಣುಸೂತ್ರವಾಗಿದೆ. ನೋಡಿ, ಅಣುಸೂತ್ರಗಳ ಮೇಲೆ ಒಂದು ಪ್ರಶ್ನೆ ಫಿಕ್ಸ್ ಇರುತ್ತೆ. ನೀವು ಅದನ್ನು ನೀವು ಕರೆಕ್ಟಾಗಿ ಯಾವ್ಯಾವ ಏನು ಪುಸ್ತಕದಲ್ಲಿ ಕೊಟ್ಟಿದ್ದಾರಲ್ಲ ಅಣುಸೂತ್ರಗಳು, ಅವುಗಳನ್ನು ನೋಟ್ ಮಾಡಿಕೊಂಡು ಇಟ್ಕೊಳ್ಳಿ. ಅದರ ಜೊತೆಗೆ ರಾಸಾಯನಿಕ ಸಮೀಕರಣದ ಮೇಲೂ ಕೂಡ ಪ್ರಶ್ನೆ ಬರುವಂಥ ಸಾಧ್ಯತೆ ಇರುತ್ತೆ. ಕೆಲವೊಂದಿಷ್ಟು ರಾಸಾಯನಿಕ ಸಮೀಕರಣಗಳನ್ನು ನೋಡ್ಕೊಳ್ಳಿ. ಎಂ ಕವಚದಲ್ಲಿ ಕಂಡುಬರುವ ಗರಿಷ್ಠ ಎಲೆಕ್ಟ್ರಾನ್ಗಳ ಸಂಖ್ಯೆ ಎಷ್ಟು? ನೋಡಿ, ನಮಗೆ ಕೆ, ಎಲ್, ಎಂ ಮತ್ತು ಎನ್ ಎಂಬ ನಾಲ್ಕು ಕವಚಗಳು ಕಂಡುಬರ್ತವೆ. ಎಷ್ಟು? ನಾಲ್ಕು ಕವಚಗಳು. ಈ ನಾಲ್ಕು ಕವಚಗಳಲ್ಲಿ ಗರಿಷ್ಠ ಎಲೆಕ್ಟ್ರಾನ್ಗಳ ಸಂಖ್ಯೆಯನ್ನು ನಾವು ತಲೆಯಲ್ಲಿ ಇಟ್ಕೋಬೇಕು. ಯಾಕಪ್ಪ ಅಂದರೆ ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೇಳಿದಾನೆ ಪ್ರಶ್ನೆಯನ್ನು, ಹೌದಾ? ಇಲ್ಲಿ ಕೇಳಿರೋದೇನು? ಎಂ ಕವಚದಲ್ಲಿ ಕಂಡುಬರುವಂಥ ಗರಿಷ್ಠ ಎಲೆಕ್ಟ್ರಾನ್ಗಳನ್ನು ಸಂಖ್ಯೆ. ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಹದಿನೆಂಟು, ಆಪ್ಷನ್ ಬಿ ಹದಿನೆಂಟು. ಹಾಗಾದರೆ ಈ ಕವಚದಲ್ಲಿರುವಂಥ ಎಲೆಕ್ಟ್ರಾನ್ಗಳನ್ನು ಯಾವ ರೀತಿ ಕಂಡುಹಿಡಿಬೇಕು ಗರಿಷ್ಠ ಎಲೆಕ್ಟ್ರಾನ್ಗಳನ್ನು ಅಂತ ನೋಡ್ತಾ ಬರೋದಾದರೆ ಅದಕ್ಕೊಂದು ಫಾರ್ಮುಲಾ ಇದೆ. ಏನಪ್ಪ ಅಂದರೆ ಟೂ ಎನ್ ಸ್ಕ್ವೇರ್. ಯಾವ ಫಾರ್ಮುಲಾ? ಟೂ ಎನ್ ಸ್ಕ್ವೇರ್, ಹೌದಾ? ಇಲ್ಲಿ ಎನ್ ಜಾಗದಲ್ಲಿ ಏನಂತ ಹಾಕಬೇಕಪ್ಪ ಅಂದರೆ ಇಲ್ಲಿ ಆರ್ಬಿಟನ್ನು ಹಾಕಬೇಕು. ಅಂದರೆ ಕೆ ಅನ್ನೋದು ಒಂದು ಫಸ್ಟ್ ಆರ್ಬಿಟ್, ಇದು ಕೆ ಅನ್ನೋದು first orbit, two into one square. ಹಾಗಾದರೆ ಇದು ಎಷ್ಟಾಗುತ್ತೆ? Two into one equal to two ಆಗುತ್ತೆ. ಎಷ್ಟಾಗುತ್ತೆ? ಟೂ. ಹಾಗಾದರೆ ಕೆ ಕಕ್ಷೆಯಲ್ಲಿ ಇರುವಂಥ ಅಥವಾ ಕೆ ಕವಚದಲ್ಲಿರುವಂಥ ಗರಿಷ್ಠ ಎಲೆಕ್ಟ್ರಾನ್ಗಳ ಸಂಖ್ಯೆ ಎಷ್ಟು? ಎರಡು. ಎಷ್ಟಾಗುತ್ತೆ? ಎರಡು. ಇದೇ ರೀತಿಯಾಗಿ ನಾವು ಮಾಡ್ತಾ ಹೋದರೆ ನಮಗೆ ಕೆ ಆದ ನಂತರ ಎಲ್ ಸಿಗುತ್ತೆ. ಇದೇ ರೀತಿಯಾಗಿ ನಾವು ಟು ಎನ್ ಸ್ಕ್ವೇರ್ ಹಚ್ಕೊಳ್ಳೋಣ, ಹೌದಾ? ಎನ್ ಜಾಗದಲ್ಲಿ ಏನು ಹಾಕೋಣ? ಎಲ್ ಅನ್ನೋದು ಎರಡನೇ ಕಕ್ಷೆ, ಹೌದಾ? ಎರಡು ಹಾಕೋಣ, ಟು ಸ್ಕ್ವೇರ್ ಆಗುತ್ತೆ. ಟೂ ಇಂಟು ಟೂ ಸ್ಕ್ವೇರ್ ಅಂದರೆ ನಾಲ್ಕು, ಟೂ ಇಂಟು ಫೋರ್ ಏಟ್ ಆಗುತ್ತೆ. ಎಷ್ಟು? ಎಂಟು. ಎಲ್ ಕವಚದಲ್ಲಿ ಎಷ್ಟು ಕಂಡು ಬರ್ತವು? ಎಂಟು ಎಲೆಕ್ಟ್ರಾನ್ಗಳು, ಗರಿಷ್ಠ ಎಲೆಕ್ಟ್ರಾನ್ಗಳು ಕಂಡು ಬರ್ತವು. ನೆಕ್ಸ್ಟ್ ಎಮ್ನಲ್ಲಿ ಹದಿನೆಂಟು, ನೆಕ್ಸ್ಟ್ ಎನ್ನಲ್ಲಿ ಮೂವತ್ತೆರಡು. ನೋಡಿ, ಕೆನಲ್ಲಿ ಎರಡು, ಎಲ್ನಲ್ಲಿ ಎಂಟು, ಎಮ್ನಲ್ಲಿ ಹದಿನೆಂಟು ಮತ್ತು ಎನ್ನಲ್ಲಿ ಮೂವತ್ತೆರಡು ಗರಿಷ್ಠ ಎಲೆಕ್ಟ್ರಾನ್ಗಳು ಕಂಡುಬರ್ತವೆ. ಆ ಗರಿಷ್ಠ ಎಲೆಕ್ಟ್ರಾನ್ಗಳನ್ನು ಕಂಡುಹಿಡಿಯುವಂಥ ಸೂತ್ರ ಟು ಎನ್ ಸ್ಕ್ವೇರ್. ಓಕೆನಾ? Next fourteen N seven, fourteen N seven ಇದರಲ್ಲಿ ಫೋರ್ಟೀನ್ ಎಂಬುದು ಡ್ಯಾಶ್. ನೋಡಿ, ಈ ರೀತಿಯಾಗಿ ನಿಮ್ಗೆ ಪ್ರಶ್ನೆ ಕೇಳ್ಬೋದು, ಹೌದಾ? ಇದರಲ್ಲಿ ಫೋರ್ಟೀನ್ ಎಂಬುದು ಏನಾಗುತ್ತಪ್ಪ ಅಂದರೆ ಪರಮಾಣುವಿನ ರಾಶಿ ಸಂಖ್ಯೆಯನ್ನು ಸೂಚಿಸ್ತೈತಿ. ಏನನ್ನು ಸೂಚಿಸ್ತೈತಿ? ಪರಮಾಣುವಿನ ರಾಶಿ ಸಂಖ್ಯೆಯನ್ನು ಸೂಚಿಸ್ತೈತಿ. ಹಾಗಾದರೆ ಏಳು ಎಂಬುದು, ಸೆವೆನ್ ಎಂಬುದು ಏನದು? ಅದು ಸೆವೆನ್ ಎಂಬುದು ಏನಪ್ಪ ಅಂದರೆ ಪರಮಾಣು ಸಂಖ್ಯೆಯನ್ನು ಸೂಚಿಸ್ತೈತಿ. ಹಾಗಾದರೆ ಎನ್ ಎಂಬುದು, ಎನ್ ಎಂಬುದು ಏನಪ್ಪ ಅಂದರೆ ಧಾತುವಿನ ಸಂಕೇತವನ್ನು ಸೂಚಿಸ್ತೈತಿ. ಎನ್ ಅನ್ನೋದು ಧಾತುವಿನ ಸಂಕೇತ, ಏಳು ಅನ್ನೋದು ಒಂದು ಪರಮಾಣುವಿನ ಸಂಖ್ಯೆ, ಫೋರ್ಟೀನ್ ಅನ್ನೋದು ಏನು? ಪರಮಾಣು ರಾಶಿ ಸಂಖ್ಯೆ. ಈ ಎನ್ ಅಂದರೆ ಏನಪ್ಪ ಅಂದರೆ ಇದು ನೈಟ್ರೋಜನ್, ನೈಟ್ರೋಜನ್ನ ಒಂದು ಧಾತುವಿನ ಸಂಕೇತವಾಗಿದೆ. ನೆಕ್ಸ್ಟ್, ಒಬ್ಬ ವ್ಯಕ್ತಿಯು ಕ್ಯಾನ್ಸರ್ ರೋಗದಿಂದ ಬಳಲುತ್ತಿದ್ದಾನೆ. ಅವನಿಗೆ ಚಿಕಿತ್ಸೆ ನೀಡಲು ವೈದ್ಯರು ಯಾವ ಸಮಸ್ಥಾನಿಯನ್ನು ಬಳಸುತ್ತಾರೆ? ನೋಡಿ, ಒಬ್ಬ ವ್ಯಕ್ತಿ ಏನು ಮಾಡತ್ತಾನ? ಕ್ಯಾನ್ಸರ್ ರೋಗದಿಂದ ಬಳಲಾಕತ್ತಾನ. ಹಾಗಾದರೆ ಅವನಿಗೆ ಚಿಕಿತ್ಸೆ ನೀಡಲು ವೈದ್ಯರು ಯಾವ ಸಮಸ್ಥಾನಿಯನ್ನು ಬಳಕೆ ಮಾಡ್ತಾರಂತೆ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಆಪ್ಷನ್ ಬಿ ಕೋಬಾಲ್ಟ್ ಸಮಸ್ಥಾನಿ. ಓಕೆನಾ? ನೆಕ್ಸ್ಟ್, ಹಣ್ಣಿನ ರಸ ಮತ್ತು ಜೇನುತುಪ್ಪದಲ್ಲಿ ಹೆಚ್ಚಾಗಿ ಕಂಡುಬರುವ ಶರ್ಕರ. ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಫ್ರಕ್ಟೋಸ್. ಯಾವುದು? ಫ್ರಕ್ಟೋಸ್ ಹಣ್ಣಿನ ರಸ ಮತ್ತು ಜೇನುತುಪ್ಪದಲ್ಲಿ ಹೆಚ್ಚಾಗಿ ಕಂಡುಬರ್ತೈತಿ. ನೆಕ್ಸ್ಟ್, ಫ್ರೂಟ್ ಶುಗರ್ ಎಂದು ಯಾವುದನ್ನು ಕರೆಯುತ್ತೇವೆ? ಫ್ರೂಟ್ ಶುಗರ್ ಅಂತೇಳಿ ಯಾವುದನ್ನು ಕರಿತೀವಪ್ಪ ಅಂದರೆ ಫ್ರಕ್ಟೋಸನ್ನು ಫ್ರೂಟ್ ಶುಗರ್ ಅಂತೇಳಿ ಕರಿತೀವಿ. ಅದೇ ರೀತಿಯಾಗಿ ಗ್ಲೂಕೋಸನ್ನು ನಾವು ಬ್ಲಡ್ ಶುಗರ್ ಅಂತ ಕರಿತೀವಿ. ಯಾವ ಶುಗರ? ಬ್ಲಡ್ ಶುಗರ್ ಅಂತೇಳಿ ನಾವು ಗ್ಲೂಕೋಸನ್ನು ಕರಿತೀವಿ. ಸುಕ್ರೋಸನ್ನು ಟೇಬಲ್ ಶುಗರ್ ಅಂತ ಕರಿತೀವಿ. ಸುಕ್ರೋಸನ್ನು ಯಾವ ಶುಗರ? Table sugar. ಫ್ರಕ್ಟೋಸನ್ನು ಫ್ರೂಟ್ ಶುಗರ್ ಅಂತ ಕರಿತೀವಿ. ಅದೇ ರೀತಿಯಾಗಿ ಲ್ಯಾಕ್ಟೋಸ್ ಅಂತ ಬರುತ್ತೆ, ಇದು ಹಾಲಿನಲ್ಲಿ ಕಂಡು ಬರುತ್ತೈತಿ. ಈ ಲ್ಯಾಕ್ಟೋಸನ್ನು ನಾವು ಯಾವ ಶುಗರ್ ಅಂತ ಕರಿತೀವಪ್ಪ ಅಂದರೆ ಇದನ್ನು ಮಿಲ್ಕ್ ಶುಗರ್ ಅಂತ ಕರಿತೀವಿ. ಏನಂತ ಕರಿತೀವಿ? ಮಿಲ್ಕ್ ಶುಗರ್. ಓಕೆನಾ? ಗೊತ್ತಾಯ್ತಾ? Glucose blood sugar, sucrose table sugar, fructose fruit sugar, lactose milk sugar. ಓಕೆನಾ? ನೆಕ್ಸ್ಟ್, ಗ್ಲೂಕೋಸ್ನ ರಾಸಾಯನಿಕ ಅಣುಸೂತ್ರ, ಇದು ಇಂಪಾರ್ಟೆಂಟ್ ಆಗುತ್ತೆ. ಗ್ಲೂಕೋಸ್ನ ರಾಸಾಯನಿಕ ಅಣುಸೂತ್ರ ಏನಪ್ಪ ಅಂದರೆ C six H twelve O six, C six H twelve O six ಇದು ಗ್ಲೂಕೋಸ್ನ ರಾಸಾಯನಿಕ ಅಣುಸೂತ್ರವಾಗಿದೆ. ನೆಕ್ಸ್ಟ್ ಅಸಿಟಿಕ್ ಆಮ್ಲ ಅಂತ ಬರುತ್ತೆ, ವಿನೆಗಾರ್ ಅಥವಾ ಅಸಿಟಿಕ್ ಆಮ್ಲ, ವಿನೆಗಾರ್ ಅಥವಾ ಅಸಿಟಿಕ್ ಆಮ್ಲ. ಇದರ ರಾಸಾಯನಿಕ ಅಣುಸೂತ್ರ ಏನಪ್ಪ ಅಂದರೆ C H three C W H. ಇದು ವಿನೆಗಾರ್ ಅಥವಾ ಅಸಿಟಿಕ್ ಆಮ್ಲದ ಒಂದು ರಾಸಾಯನಿಕ ಸೂತ್ರ. ನೆಕ್ಸ್ಟ್ ಎಚ್ ಸಿ ಎಲ್ ಅನ್ನೋದು ಹೈಡ್ರೋಕ್ಲೋರಿಕ್ ಆಮ್ಲದ ಅಣುಸೂತ್ರ. Next H N O three ಅನ್ನೋದು ನೈಟ್ರಿಕ್ ಆಮ್ಲದ ಅಣುಸೂತ್ರವಾಗಿದೆ. ಗ್ಲೂಕೋಸನ್ನು ಡ್ಯಾಶ್ ಎಂದು ಕರೆಯುವರು. ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಬ್ಲಡ್ ಶುಗರ್. ಗ್ಲೂಕೋಸನ್ನು ಏನಂತ ಕರೀತಾರೆ? ಬ್ಲಡ್ ಶುಗರ್ ಅಂತ ಕರೀತಾರೆ. ಫ್ರೂಟ್ ಶುಗರ್ ಅಂತ ಯಾವುದು ಕರಿತೀವಿ ನಾವು? ಫ್ರಕ್ಟೋಸನ್ನು ಕರಿತೀವಿ. ಏನಂತ? ಫ್ರಕ್ಟೋಸನ್ನು ಫ್ರೂಟ್ ಶುಗರ್ ಅಂತೇಳಿ ಕರಿತೀವಿ. ಟೇಬಲ್ ಶುಗರ್ ಅಂತೇಳಿ ಯಾವುದು ಕರಿತೀವಿ? Sucrose. Sucrose table sugar. Next milk sugar lactose. ಯಾವುದು? ಲ್ಯಾಕ್ಟೋಸ್. ಓಕೆನಾ? ನೋಡಿ, fruit sugar fructose fructose, table sugar sucrose, blood sugar glucose, milk sugar lactose. Protein ಗುರುತಿಸುವ ಪರೀಕ್ಷೆ ಡ್ಯಾಶ್. ಇದಕ್ಕೆ ಸರಿಯಾದ ಉತ್ತರ ಬಯುರೇಟ್ ಪರೀಕ್ಷೆ. ಬಯುರೇಟ್ ಪರೀಕ್ಷೆಯನ್ನು ಮಾಡುವುದರ ಮೂಲಕ ನಾವು ಪ್ರೋಟೀನನ್ನು ಗುರುತಿಸ್ತೀವಿ. ಯೂರಿಯಾ ರಸಗೊಬ್ಬರದಲ್ಲಿ ಅತಿ ಹೆಚ್ಚಾಗಿ ಡ್ಯಾಶ್ ಕಂಡುಬರುತ್ತದೆ. ನೋಡಿ, ಈ ಕೆಳಗೆ ಕೊಟ್ಟಿರುವಂಥ ಒಂದು ರಾಸಾಯನಿಕಗಳಲ್ಲಿ ಯಾವುದು ಅತಿ ಹೆಚ್ಚಾಗಿ ರಸಗೊಬ್ಬರಗಳಲ್ಲಿ, ಅದರಲ್ಲೂ ಯೂರಿಯಾ ರಸಗೊಬ್ಬರದಲ್ಲಿ ಕಂಡುಬರುತ್ತೆ ಅಂತ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದರೆ ನೈಟ್ರೋಜನ್. ನೈಟ್ರೋಜನ್ ಅತಿ ಹೆಚ್ಚಾಗಿ ಯೂರಿಯಾದಲ್ಲಿ ಕಂಡುಬರ್ತೈತಿ. ಎಷ್ಟು ಪರ್ಸೆಂಟ್ ಅಂತೂ ಕೂಡ ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೇಳಲಾಗಿದೆ. ಫೋರ್ಟಿ ಸಿಕ್ಸ್ ಪರ್ಸೆಂಟ್. ಎಷ್ಟು ಪರ್ಸೆಂಟ್ ಕಂಡು ಬರ್ತೈತಿ? ನಲವತ್ತಾರು ಪರ್ಸೆಂಟ್. ಸೂರ್ಯರಶ್ಮಿ ಎಂದು ಕರೆಯಲ್ಪಡುವ ವಿಟಮಿನ್. ಇದಕ್ಕೆ ಸರಿಯಾದ ಉತ್ತರ ವಿಟಮಿನ್ ಡಿ. ವಿಟಮಿನ್ ಡಿ ಸೂರ್ಯರಶ್ಮಿ ಅಂತೇಳಿ ಕರಿತೀವಿ ನಾವು. ನೀರಿನಲ್ಲಿ ಕರಗುವ ವಿಟಮಿನ್ಗಳು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ, ಎ ಮತ್ತು ಬಿ ಎರಡೂ ಸರಿ. ಅಂದರೆ ಇಲ್ಲಿ ವಿಟಮಿನ್ ಬಿ ಮತ್ತು ವಿಟಮಿನ್ ಸಿ ಇವೆರಡೂ ಕೂಡ ನೀರಿನಲ್ಲಿ ಕರಗುವಂಥ ವಿಟಮಿನ್ಗಳಾಗಿವೆ. ಈ ಕೆಳಗಿನ ಯಾವ ವಿಟಮಿನ್ಗಳು ಕೊಬ್ಬಿನಲ್ಲಿ ಕರಗುತ್ತವೆ? Option A vitamin A, option B vitamin D, option C vitamin E, option D vitamin K. ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಆಪ್ಷನ್ ಇ ಮೇಲಿನ ಎಲ್ಲವೂ ಸರಿ. ನೋಡಿ, ಎ, ಡಿ, ಇ ಮತ್ತು ಕೆ ಇವು ನಾಲ್ಕು ಕೊಬ್ಬಿನಲ್ಲಿ ಕರಗುವಂಥ ವಿಟಮಿನ್ಗಳಾಗಿವೆ. ನೀರಿನಲ್ಲಿ ಕರಗುವಂಥ ವಿಟಮಿನ್ ಯಾವ್ಯಾವು? ಬಿ ಮತ್ತು ಸಿ. ಹೌದಾ? ನೆಕ್ಸ್ಟ್, ದೇಹವು ಜಲಾಂಶವನ್ನು ಕಳೆದುಕೊಂಡು ನಿರ್ಜಲೀಕರಣ ಸ್ಥಿತಿಗೆ ತುತ್ತಾದಾಗ ವೈದ್ಯರು ಈ ಕೆಳಗಿನ ಯಾವ ದ್ರಾವಣವನ್ನು ನೀಡುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಓ ಆರ್ ಎಸ್. ನೋಡಿ, ದೇಹದಲ್ಲಿ ನೀರಿನ ಅಂಶ ಕಡಿಮೆಯಾಗಿ ನಿರ್ಜಲೀಕರಣಗೊಂಡಿದೆ ಅಂತ ಗೊತ್ತಾದಾಗ ಓ ಆರ್ ಎಸ್ ದ್ರಾವಣವನ್ನು ನೀಡ್ತಾರೆ. ಓ ಆರ್ ಎಸ್ನ ವಿಸ್ತೃತ ರೂಪ ನೋಡ್ತಾ ಬರೋದಾದರೆ oral rehydration, oral rehydration solution. ಏನಪ್ಪ? Oral rehydration solution. ಭವಿಷ್ಯದ ಇಂಧನ ಎಂದು ಈ ಕೆಳಗಿನ ಯಾವುದನ್ನು ಕರೆಯುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಜಲಜನಕ, ಹೈಡ್ರೋಜನ್ ಅಥವಾ ಜಲಜನಕವನ್ನು ನಾವೇನಂತ ಕರಿತೀವಿ? ಭವಿಷ್ಯದ ಇಂಧನ ಅಂತ ಕರಿತೀವಿ, ಭವಿಷ್ಯದ ಇಂಧನ. ಆಲ್ನಿಕೋ ಮಿಶ್ರಲೋಹವು ಈ ಕೆಳಗಿನ ಯಾವುದರಿಂದ ತಯಾರಿಸಲ್ಪಟ್ಟಿದೆ? ಆಲ್ನಿಕೋ ಅನ್ನುವಂಥ ಮಿಶ್ರಲೋಹ ಈ ಕೆಳಕೊಟ್ಟಿರುವಂಥ ಯಾವುದರಿಂದ ತಯಾರಿಸಲ್ಪಟ್ಟಿದೆ ಅಂತ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಆಪ್ಷನ್ ಎ ಅಲ್ಯೂಮಿನಿಯಂ, ಕಬ್ಬಿಣ, ನಿಕ್ಕಲ್ ಮತ್ತು ಕೊಬಾಲ್ಟ್ ಇವು ನಾಲ್ಕುಗಳ ಮಿಶ್ರಣವೇ ಆಲ್ನಿಕೋ ಮಿಶ್ರಲೋಹವಾಗಿದೆ. ನೈಸರ್ಗಿಕ ರಬ್ಬರ್ಗೆ ಗಡಸುತನವನ್ನು ಉಂಟು ಮಾಡಲು ಏನನ್ನ ಸೇರಿಸಲಾಗುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಗಂಧಕ. ನೋಡಿ, ನೈಸರ್ಗಿಕ ರಬ್ಬರ್ಗೆ ಗಂಧಕ ಅಥವಾ ಇದನ್ನು ಸಲ್ಫರ್ ಅಂತ ಕೂಡ ಕರಿತೀವಿ. ಸಲ್ಫರನ್ನು ಸೇರಿಸುವುದರ ಮೂಲಕ ಏನು ಮಾಡಲಾಗುತ್ತೆ? ಗಡಸುತನವನ್ನು ಉಂಟು ಮಾಡಲಾಗುತ್ತೆ. ನೆಕ್ಸ್ಟ್, ರಬ್ಬರ್ಗೆ ಗಂಧಕವನ್ನು ಸೇರಿಸುವಂಥ ಪ್ರಕ್ರಿಯೆಗೆ ಡ್ಯಾಶ್ ಎನ್ನುವರು. ನೋಡಿ, ನೈಸರ್ಗಿಕ ರಬ್ಬರ್ಗೆ ಸಲ್ಫರ್ನ ಆ್ಯಡ್ ಮಾಡ್ತೀವಲ್ಲ, ಅಂಥ ಪ್ರಕ್ರಿಯೆಗೆ ಏನಂತ ಕರೀತಾರೆ ಅಂತೇಳಿ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ವಲ್ಕನೀಕರಣ ಅಥವಾ ವಲ್ಕನೈಸೇಷನ್ ಅಂತ ಕರಿತೀವಿ. ಅತಿ ಹೆಚ್ಚು ದ್ಯುತಿ ಸಂಶ್ಲೇಷಣೆ ಕ್ರಿಯೆ ನಡೆಯಿಸುವ ಸಸ್ಯ. ನೋಡಿ, ಈ ಕೆಳಗಿನ ಯಾವ ಸಸ್ಯವು ಅತಿ ಹೆಚ್ಚು ದ್ಯುತಿ ಸಂಶ್ಲೇಷಣೆ ಕ್ರಿಯೆ ನಡೆಸುತ್ತೆ ಅಂತ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಕಬ್ಬು. ಕಬ್ಬು ಏನು ಮಾಡುತ್ತೆ? ಅತಿ ಹೆಚ್ಚು ದ್ಯುತಿ ಸಂಶ್ಲೇಷಣೆ ಕ್ರಿಯೆಯನ್ನು ನಡೆಸುತ್ತೆ. ಜೈವಿಕ ಇಂಧನ ತಯಾರಿಸಲು ಈ ಕೆಳಗಿನ ಯಾವ ಸಸ್ಯದ ಬೀಜಗಳನ್ನು ಬಳಸಲಾಗುವುದು? ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಜಟ್ರೋಪ. ಜಟ್ರೋಪ ಗಿಡದ ಬೀಜಗಳನ್ನು ಜೈವಿಕ ಇಂಧನ ತಯಾರಿಕೆಯಲ್ಲಿ ಬಳಸಲಾಗುತ್ತೆ. ಈ ಕೆಳಗಿನ ಯಾವ ಬಲ ಚಲಿಸುತ್ತಿರುವ ವಸ್ತುವಿನ ವೇಗ ಕಡಿಮೆ ಮಾಡಿ ವಸ್ತು ನಿಲ್ಲುವಂತೆ ಮಾಡುತ್ತದೆ? ನೋಡಿ, ಒಂದು ವಸ್ತು ಚಲಿಸ್ತಾ ಇದೆ ಅಂತ ತಿಳ್ಕೊಳ್ಳಿ. ಒಂದು ವಸ್ತು ಇಲ್ಲೇನು ಮಾಡ್ತಾ ಇದೆ? ಇದು ರೋಡ್ ಮೇಲೆ ಚಲಿಸ್ತಾ ಇದೆ, ಹೌದಾ? ಈ ಚಲಿಸುತ್ತಿರುವಂಥ ವಸ್ತುವಿನ ವೇಗವನ್ನು ಏನು ಮಾಡೋದು? ಕಡಿಮೆ ಮಾಡಿ ಇದನ್ನು ನಿಲ್ಲುವಂತೆ ಮಾಡುವಂಥ ಒಂದು ಬಲ ಯಾವುದಂದರೆ ಘರ್ಷಣಾ ಬಲ. ಯಾವ ಬಲ? ಘರ್ಷಣಾ ಬಲ.
ಕಬ್ಬಿಣವು ಯಾವ ರೀತಿಯ ಅಯಸ್ಕಾಂತೀಯ ವಸ್ತು? ಕಬ್ಬಿಣ ಅನ್ನೋದು ಈ ಕೆಳಗಿನ ಯಾವ ರೀತಿಯ ಅಯಸ್ಕಾಂತೀಯ ವಸ್ತು ಅಂತೇಳಿ ಪ್ರಶ್ನೆ ಕೇಳಲಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಫೆರೋಕಾಂತೀಯ ವಸ್ತು. ಕಬ್ಬಿಣವು ಫೆರೋಕಾಂತೀಯ ಅಯಸ್ಕಾಂತೀಯ ವಸ್ತುವಾಗಿದೆ. ಶೀಘ್ರ ಸೂರ್ಯೋದಯ ಮತ್ತು ವಿಳಂಬಿತ ಸೂರ್ಯಾಸ್ತಕ್ಕೆ ಕಾರಣ. ನೋಡಿ, ಬೇಗನೆ ಸೂರ್ಯೋದಯ ಆಗೋದು ಮತ್ತು ವಿಳಂಬವಾಗಿ ಸೂರ್ಯಾಸ್ತ ಅಂದ್ರೆ ಸೂರ್ಯ ಮುಳುಗುವುದು, ಇದಕ್ಕೆ ಕಾರಣ ಏನಪ್ಪ ಅಂತ ನೋಡ್ತಾ ಬರೋದಾದರೆ ವಾಯುಮಂಡಲದಲ್ಲಿನ ವಕ್ರೀಭವನ. ನೋಡಿ, ವಾಯುಮಂಡಲದಲ್ಲಿನ ವಕ್ರೀಭವನವು ಇದಕ್ಕೆ ಕಾರಣವಾಗಿದೆ. ಕೃತಕ ರೇಷ್ಮೆ ಎಂದು ಕರೆಯಲ್ಪಡುವ ಸಂಶ್ಲೇಷಿತ ಎಳೆ. ಕೃತಕ ರೇಷ್ಮೆ ಅಂತೇಳಿ ನಾವು ಯಾವುದನ್ನು ಕರಿತೀವಿ ಅಂದರೆ ರೇಯಾನನ್ನು ಕೃತಕ ರೇಷ್ಮೆ ಅಂತೇಳಿ ಕರಿತೀವಿ. ಮುನ್ನೂರ ಹದಿನೈದನೇ ಪ್ರಶ್ನೆ, ಕಬ್ಬಿಣವು ತುಕ್ಕು ಹಿಡಿಯುವುದನ್ನು ತಪ್ಪಿಸಲು ಈ ಕೆಳಗಿನ ಯಾವುದರ ಲೇಪನ ಮಾಡುತ್ತಾರೆ? ನೋಡಿ, ಕಬ್ಬಿಣ ತುಕ್ಕು ಹಿಡಿಯುವುದನ್ನು ತಪ್ಪಿಸಲು ಯಾವ ಲೇಪನವನ್ನು ಮಾಡಲಾಗುತ್ತೆ ಅಂದರೆ ಸತುವಿನ ಲೇಪನವನ್ನು ಮಾಡಲಾಗುತ್ತೆ. ಹಾಗಾದರೆ ಕಬ್ಬಿಣ ತುಕ್ಕು ಹಿಡಿದಾಗ ಅದರ ತೂಕ ಏನಾತೈತಿ? ಹೆಚ್ಚಾತೈತಿ. ಏನಾತೈತಿ? ಹೆಚ್ಚಾತೈತಿ. ಹೌದಾ? ಕಬ್ಬಿಣ ತೂಕ ಯಾಕೆ ಹಿಡಿತೈತಪ್ಪ ಅಂದ್ರೆ ಅದು ತೇವಾಂಶದಲ್ಲಿರುವಂಥ ವಾತಾವರಣದಲ್ಲಿರುವಂಥ ತೇವಾಂಶದ ಜೊತೆಗೆ ತೇವಾಂಶ ಅಥವಾ ನೀರು ನೀರಿನ ಜೊತೆಗೆ ಏನಾತೈತಿ ವರ್ತಿಸಿ ಕಬ್ಬಿಣ ತುಕ್ಕು ಹಿಡಿತೈತಿ. ಹೌದಾ? ಈ ಕಬ್ಬಿಣ ತುಕ್ಕು ಹಿಡಿಯುವಂಥ ಒಂದು ಕ್ರಿಯೆ ಯಾವ ಕ್ರಿಯೆಯಪ್ಪ ಅಂದರೆ ಇದೊಂದು ರಾಸಾಯನಿಕ ಕ್ರಿಯೆ. ಯಾವ ಕ್ರಿಯೆ? ರಾಸಾಯನಿಕ ಕ್ರಿಯೆ. ನೋಡಿ, ಇದ್ರ ಮೇಲೂ ಪ್ರಶ್ನೆ ಕೇಳ್ಬೋದು, ಕಪ್ಪು ಕಬ್ಬು ಕಬ್ಬಿಣ ತುಕ್ಕು ಹಿಡಿಯುವುದು ಇದು ಭೌತ ಕ್ರಿಯೆಯೋ ಅಥವಾ ರಾಸಾಯನಿಕ ಕ್ರಿಯೆಯೋ ಅಂತ ಕೇಳಿದರೆ ರಾಸಾಯನಿಕ ಕ್ರಿಯೆ ಅಂತೇಳಿ ನೀವು ಆನ್ಸರ್ ಮಾಡಬೇಕು. ಅಕ್ವಾರೇಜಿಯಾ ಯಾವುದರ ಮಿಶ್ರಣವಾಗಿದೆ? ಅಕ್ವಾರೇಜಿಯಾ ಅನ್ನೋದು ಯಾವುದರ ಮಿಶ್ರಣ ಅಂತ ನೋಡ್ತಾ ಬರೋದಾದರೆ ಇದು ಎಚ್ ಸಿ ಎಲ್ ಮತ್ತು ಎಚ್ ಎನ್ ಒ ತ್ರೀಯ ಮಿಶ್ರಣ. ಅಂದರೆ ಹೈಡ್ರೋಕ್ಲೋರಿಕ್ ಆಮ್ಲ ಮತ್ತು ನೈಟ್ರಿಕ್ ಆಮ್ಲದ ಮಿಶ್ರಣವೇ ಇದು ಅಕ್ವಾರೇಜಿಯಾ, ಅಥವಾ ಇದನ್ನು ದ್ರವರಾಜ ಅಂತ ಕರಿತೀವಿ. ಹೌದಾ? ಈ ಅಕ್ವಾರೇಜಿಯಾದಲ್ಲಿ ಚಿನ್ನವನ್ನು ಕರಗಿಸಲು ಬಳಸ್ತಾರೆ. ಈ ಅಕ್ವಾರೇಜಿಯನ್ನು ಯಾವುದಕ್ಕೆ ಬಳಸ್ತಾರೆ? ಚಿನ್ನವನ್ನು ಕರಗಿಸಲು ಬಳಸ್ತಾರೆ. ದ್ರವರಾಜ ಅಥವಾ ಅಕ್ವಾರಿಜಿಯಾದಲ್ಲಿ ಬಳಸುವ ಎಚ್ ಸಿ ಎಲ್ ಮತ್ತು ಎಚ್ ಎನ್ ಒ ತ್ರೀ ಅನುಪಾತ ಕ್ರಮವಾಗಿ ಡ್ಯಾಶ್ ಮತ್ತು ಡ್ಯಾಶ್. ನೋಡಿ, ಈ ದ ದ್ರವರಾಜ ಅಥವಾ ಅಕ್ವಾರೇಜಿಯಾ ತಯಾರಿಕೆಯಲ್ಲಿ ನಾವು ಏನನ್ನು ಬಳಕೆ ಮಾಡ್ತೀವಿ? ಎಚ್ ಸಿ ಎಲ್ ಅನ್ನು ಬಳಕೆ ಮಾಡ್ತೀವಿ ಮತ್ತು ಎಚ್ ಎನ್ ಒ ತ್ರೀನ ಬಳಕೆ ಮಾಡ್ತೀವಿ. ಹಾಗಾದರೆ ಎಷ್ಟು ಪ್ರಮಾಣದಲ್ಲಿ ಅವುಗಳನ್ನು ಆ್ಯಡ್ ಮಾಡ್ತೀವಿ ಅಂತ ನೋಡ್ತಾ ಬರೋದಾದರೆ ಕ್ರಮವಾಗಿ ಎಚ್ ಸಿ ಎಲ್ನ ಮೂರು ಪ್ರಮಾಣವನ್ನು, ನೆಕ್ಸ್ಟ್ ಎಚ್ ಎನ್ ಒ ತ್ರೀಯ ಒಂದು ಪ್ರಮಾಣವನ್ನು ಆ್ಯಡ್ ಮಾಡ್ತೀವಿ. ಹಾಗಾದರೆ ಸರಿಯಾದ ಉತ್ತರ ಯಾವುದು? ಆಪ್ಷನ್ ಸಿ ತ್ರೀ ಮೂರು ಅನುಪಾತ ಒಂದು. ಜಠರದಲ್ಲಿ ಈ ಕೆಳಗಿನ ಯಾವ ಆಮ್ಲ ಕಂಡುಬರುತ್ತದೆ? ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಹೈಡ್ರೋಕ್ಲೋರಿಕ್ ಆಮ್ಲ. ಜಠರದಲ್ಲಿ ಎಚ್ ಸಿ ಎಲ್ ಆಮ್ಲ ಕಂಡುಬರ್ತೈತಿ.
ಜಠರ ರಸದ ಪಿ ಎಚ್ ಮೌಲ್ಯ ನೋಡಿ, ಜಠರ ರಸ ಅಂತೂ ಕೂಡ ಕೊಡ್ಬೋದು, ಜಠರದಲ್ಲಿ ಕಂಡುಬರುವಂಥ ಎಚ್ ಸಿ ಎಲ್ ಹೈಡ್ರೋಕ್ಲೋರಿಕ್ ಆಮ್ಲದ ಪಿ ಎಚ್ ಮೌಲ್ಯ ಅಂತೂ ಕೂಡ ಕೊಡ್ಬೋದು. ಹಾಗಾದರೆ ಇದಕ್ಕೆ ಸರಿಯಾದ ಉತ್ತರ ಏನಾಗುತ್ತೆ? ಒನ್ ಪಾಯಿಂಟ್ ಟು. ಜಠರ ರಸದ ಪಿ ಎಚ್ ಮೌಲ್ಯ ಒನ್ ಪಾಯಿಂಟ್ ಟೂ ಆಗುತ್ತೆ. ಶುದ್ಧ ನೀರಿನ ಪಿ ಎಚ್ ಮೌಲ್ಯ ಡ್ಯಾಶ್. ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಆಪ್ಷನ್ ಎ ಏಳು. ಶುದ್ಧ ನೀರಿನ ಪಿ ಎಚ್ ಮೌಲ್ಯ ಎಷ್ಟಾಗಿರುತ್ತೆ? ಏಳು. ಹೌದಾ? ಏಳು ಅನ್ನೋದು ಇದೊಂದು ತಟಸ್ಥ, ಅಂದರೆ ಶುದ್ಧ ನೀರು ತಟಸ್ಥವಾಗಿದೆ. ಇದು ಆಮ್ಲವೂ ಅಲ್ಲ, ಪ್ರತ್ಯಾಮ್ಲವೂ ಅಲ್ಲ. ಹೌದಾ? ಇದಿಷ್ಟು ಏನಾಗಿತ್ತಪ್ಪ ಅಂದರೆ ಸೈನ್ಸ್ಗೆ ಸಂಬಂಧಪಟ್ಟಂಥ ಕ್ಲಾಸ್ ಆಗಿತ್ತು. ಇದೇ ರೀತಿಯ ಇನ್ನಿತರ ಕ್ಲಾಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.